ಎಲ್ಲರಿಗೂ ನಮಸ್ಕಾರ ರೀ, welcome to the YouTube channel. ನೋಡಿರಿ, ಟಿವ್ಯಾಗ ನೋಡ್ರು ಗಿಲ್ಲಿನ, ಮೊಬೈಲ್ನಾಗ ನೋಡ್ರು ಗಿಲ್ಲಿನ, ಲ್ಯಾಪ್ಟಾಪ್ನಾಗ ನೋಡ್ರು ಗಿಲ್ಲಿನ, ಅಂದ್ರೆ ಯಾವ ಚಾನಲ್ ಬೇಕಾದ ಹಚ್ಚಿದ್ರು ಗಿಲ್ಲಿ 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 ಅಂತ ಈಗ ತುಂಬ ವೈರಲ್ ಆಗದತ್ ನೋಡ್ರಿ ಗಿಲ್ಲಿ ಹೆಸರು. ಅಂದರೆ ಬಿಗ್ ಬಾಸ್ ಆಗಿರ್ಬೋದು, ಅಂದ್ರೆ ಬೇರೆ ಬೇರೆ ಮೀಡಿಯಾದಲ್ಲೂ ಕೂಡ ನಮ್ಮ ಗಿಲ್ಲಿ ಹವಾ ಮಾಡಿದ್ದಾನೆ ನೋಡಿರಿ, ಕಾಮಿಡಿ ವಿಷಯದಲ್ಲಿ ಮತ್ತು ಇದನ್ನ ವಿಷಯದಲ್ಲಿ. ಇಲ್ಲಿ ಸಂಕ್ಷಿಪ್ತವಾಗಿ ಗಿಲ್ಲಿ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅಂದ್ರೆ ಗಿಲ್ಲಿ ಬಿಗ್ ಬಾಸ್ ಹನ್ನೆರಡು ಕನ್ನಡ ಸೀಸನ್ ಅಂದರೆ ವಿನ್ ಆಗ್ತಾರೆ ಎಂಬುದನ್ನು ಈಗ ಸಂಕ್ಷಿಪ್ತ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇದೆ, ಆ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಪೋಲ್ಗಳನ್ನು ನಡೆಸ್ತೀವಿ. ಆ ಪೋಲ್ಗಳ ಪ್ರಕಾರ ನಮ್ಮ ಗಿಲ್ಲಿಯವರು ಗೆಲ್ತಾರ ಇಲ್ವಾ ಅಂತ ನೋಡೋಣ ಬನ್ನಿ. ಈಗ ನಾವು ಸಂಕ್ಷಿಪ್ತವಾಗಿ ಎಲ್ಲಿ ಹೋಗೋಣಪ್ಪ ಅಂದ್ರೆ ಈಗ ಪೋಸ್ಟ್ಗಳಿಗೆ ಹೋಗೋಣ ಬನ್ನಿರಿ. ಈಗ ಇಲ್ಲಿ ಪೋಸ್ಟ್ನಲ್ಲಿ ಏನಪ್ಪ ಅಂದ್ರೆ ಬಿಗ್ ಬಾಸ್ ಗಿಲ್ಲಿನೇ ಯಾಕೆ ಗೆಲ್ಲಬೇಕು ಅಂತ ಇಲ್ಲೇ ನಾನು ಒಂದು ಪೋಲ್ ಹಾಕಿ ನೋಡ್ರಿ. ಅಲ್ಲಿ ಗಿಲ್ಲಿಯ ಕಾಮಿಡಿ ಇಷ್ಟ, ಗಿಲ್ಲಿಯ ಗತ್ತು ಇಷ್ಟ, ಗಿಲ್ಲಿ ಒಬ್ಬ ಚಾಣಾಕ್ಷ ವ್ಯಕ್ತಿ ಅಂತ ಹಾಕಿ ನೋಡ್ರಿ. ಮೇಲಿನ ಎಲ್ಲವೂ ಅಂತ ಹಾಕಿ ನೋಡ್ರಿ. ಅಂದ್ರೆ ಈ ಮೂರು ಆಯ್ಕೆದೊಳಗೆ ಮೂರು ಅಂದ್ರೆ ಮೇಲಿನ ಎಲ್ಲವೂ ಅಂತ ಐತ್ರಿ. ಅಂದ್ರೆ ಸೆವೆಂಟಿ ಫೋರ್ ಪರ್ಸೆಂಟೇಜ್ ಗಿಲ್ಲಿಗೆ ಫುಲ್ ಸಪೋರ್ಟ್ ಐತ್ರಿ. ಮತ್ತು ಇನ್ನು ನೋಡ್ತಾ ಇರ್ಬೋದು ನೀವು, ಅದು ಬಿಡ್ರಿ. ಈಗ ಬಿಗ್ ಬಾಸ್ ಸೀಸನ್ ಹದಿಮೂರನೇ ವಾರದಲ್ಲಿ ಗಿಲ್ಲಿ ಕ್ಯಾಪ್ಟನ್ ಆಗಿದ್ದು ಯಾರಿಗೆ ಇಷ್ಟ ಆಯಿತು ಅಂತ ನಾವೊಂದು ಪೋಲ್ ಹಾಕಿ ನೋಡ್ರಿ. ಆ ಪೋಲ್ ಪ್ರಕಾರ ಹೌದು ತುಂಬ ಇಷ್ಟ ಆಯಿತು ಅಂತ ನೈಂಟಿ ಫೈವ್ ಪರ್ಸೆಂಟೇಜ್ ಜನ ವೋಟ್ ಮಾಡ್ಯಾರ ನೋಡ್ರಿ. ಆಮ್ಯಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹಾಗೆ ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದಾರೆ. ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಗಿಲ್ಲಿ ಕ್ಯಾಪ್ಟನ್ ಆಗಿದ್ದು ಯಾರಿಗೆ ಇಷ್ಟ ಆಯಿತು ಅಂತ ಕೇಳಿದಾಗ ಇಲ್ಲಿ ಕೂಡ ನೈಂಟಿ ಫೋರ್ ಪರ್ಸೆಂಟೇಜ್ ಐತೆ ನೋಡ್ರಿ ಗಿಲ್ಲಿಯವರ ಬಗ್ಗೆ ಒಂದು ಅಭಿಪ್ರಾಯ. ಮತ್ತು ಏನು ಕೆಳಗೆ ನೋಡ್ತಾ ಇರ್ಬೋದು ನೀವು, ಬಿಗ್ ಬಾಸ್. ಹಾಂ, ಈಗ ಪೋಸ್ಟ್ ಆಯ್ತಲ್ವಾ. ಈಗ ನಾವು ನೀವು ಶಾರ್ಟ್ಸ್ ವೀಡಿಯೋಗಳಿಗೆ ಹೋಗೋಣ ಬನ್ನಿ. ಈಗ ನಾನು ಶಾರ್ಟ್ಸ್ ವಿಡಿಯೋ ಕೂಡ ಮಾಡ್ತೀನಿ ನೋಡಿರಿ. ಶಾರ್ಟ್ಸ್ ಬರೀ ಗಿಲ್ಲಿಯ ಬಗ್ಗೆ ಅತಿ ಹೆಚ್ಚು ವಿಡಿಯೋಗಳನ್ನ ಮಾಡ್ತೀನಿ ನೋಡಿರಿ. ಇಲ್ಲಿ ಒಂದು ಪೋಸ್ಟ್ ಹಾಕಿದ್ನಿ, ಒಂದು ವಿಡಿಯೋ ಹಾಕಿದ್ದು ನೋಡಿರಿ. ಆ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಅದು ಎಂಟುನೂರ ಎಂಬತ್ತೇಳು ಲೈಕ್ ಬಂದಾವ ನೋಡಿರಿ. ಅದಕ್ಕೊಂದು ಇಪ್ ಇಪ್ಪತ್ತೊಂದು ಸಾವಿರ ವ್ಯೂಸ್ ಬಂದಾವ ನೋಡಿರಿ. ಏಳು ಕಮೆಂಟ್ ಬಂದಾವ ನೋಡಿರಿ. ಆ ಏಳು ಕಮೆಂಟ್ ಯಾವ್ಯಾವಪ್ಪ ಅಂದ್ರೆ Gilli always captain, Gilli super, Gilli super, Gilli super ಅಂತಲೇ ಬಂದಿದ್ದು ನೋಡಿರಿ. ಆಮ್ಯಾಗ ಇಲ್ಲಿ ಇಲ್ಲಿ ನೋಡಿರಿ, ಎರಡು ಈಗ ಅವರ ತಂದೆ ತಾಯಿಗಳು ಬಂದಿದ್ರಲ್ವ, ಗಿಲ್ಲಿ ಅವರ ತಂದೆ ತಾಯಿಗಳು ಬಂದಿದ್ದರು. ಅದರ ಪ್ರಕಾರ ಏನಪ್ಪ ಅಂದ್ರೆ ಇಲ್ಲಿ Gilli super, Gilli super, Gilli family photo super ಅಂತ ಇಲ್ಲೆಲ್ಲ ಕಮೆಂಟ್ ಮಾಡ್ಯಾರ ನೋಡ್ರಿ ಗಿಲ್ಲಿ ಅವರ ಬಗ್ಗೆ. ಆಮ್ಯಾಗ ಅಂದ್ರೆ ಯಾವ ಭಾಗದಲ್ಲಿ ಹೋದರೂ ಗಿಲ್ಲಿ ಹೆಸರೇ ಐತೆ ನೋಡ್ರಿ. ಅಂದ್ರೆ ಈಗ ಮಾಳು ನಿಪ್ಪಣಾಳ್ ಅವರ ಊರಲ್ಲಿ ಗಿಲ್ಲಿ ಹೆಸರು ತುಂಬ ಇತ್ತು ನೋಡ್ರಿ. ಇಲ್ಲಿ ನೋಡ್ರಿ, ನೀವು ಗಿಲ್ಲಿ ಇಲ್ಲದೆ ಬಿಗ್ ಬಾಸ್ ಶೋ ನೋಡ್ತೀರಂತ ಒಂದು ಶಾರ್ಟ್ಸ್ ವಿಡಿಯೋ ಹಾಕಿದ್ದು ನೋಡ್ರಿ. ಅದರ ಪ್ರಕಾರ ಏನೈತಪ್ಪ ಅಂದ್ರೆ ಅದಕ್ಕೆ ಇಲ್ಲ, ಗಿಲ್ಲಿ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ, ಸ್ವಲ್ಪ ಬೇಜಾರು ಕಲಿಯೋದು ಗಿಲ್ಲಿ ನೋಡಿದರೆ ಮಾತ್ರ, ಗಿಲ್ಲಿ ಸೂಪರ್ ಅಂತ ಹಾಕ್ಯಾರ ನೋಡ್ರಿ. ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಜೈ ಗಿಲ್ಲಿ ಅಂತ ಹಾಕ್ಯಾರ ನೋಡ್ರಿ. ನೋ ವೇ, ಗಿಲ್ಲಿ ಇಲ್ಲ ಅಂದರೆ ಬಿಗ್ ಬಾಸ್ ನೋಡೋಕ್ಕೆ ಟಿ ಆರ್ ಪಿ ಕಿಂಗ್ ಗಿಲ್ಲಿನೇ ಅಂತ ಹಾಕ್ಯಾರ ನೋಡ್ರಿ. ಗಿಲ್ಲಿ ಅಂದರೆ ಇಷ್ಟ ಅಂತ ಇಲ್ಲಿ ಏನು ಹಾಕ್ಯಾರಪ್ಪ ಅಂದ್ರೆ ದಿಲ್ ಚಿತ್ರ ಹಾಕ್ಯಾರ ನೋಡ್ರಿ. ಹೌದು, ಗಿಲ್ಲಿಗೆ ಬಿಗ್ ಬಾಸ್ ನೋಡೋದು ನಾವು ಫ್ಯಾಮಿಲಿ ಅಂತ ನೋಡ್ರಿ. ಅಂದ್ರೆ ಇಡೀ ಫ್ಯಾಮಿಲಿ ಕೂತು ನೋಡುವಂಗೆ ನಮ್ಮ ಗಿಲ್ಲಿ ಅವ್ರದಾರ ನೋಡ್ರಿ. ನೋಡ್ತೇವೆ ಗಿಲ್ಲಿಗೋಸ್ಕರ ಬಿಗ್ ಬಾಸ್ ನೋಡುವುದು ಅಂತ ಎಲ್ಲ. ಗಿಲ್ಲಿ ಅಂದರೆ ಇಷ್ಟ, ಗಿಲ್ಲಿ ಅಂದರೆ ಇಷ್ಟ ಅಂದರೆ ಇದನ್ನೆಲ್ಲ ನೋಡಿದ ನೋಡಿ ಗಿಲ್ಲಿನೇ ವಿನ್ನರ್ ಆಗೋದು ಅಂತ ಖಚಿತಗೊಳ್ತೈತೆ ನೋಡ್ರಿ. ಹಂಡ್ರೆಡ್ ಪರ್ಸೆಂಟ್ ಅಂತ ನಮಗೂ ಅನಿಸ್ತೈತೆ ರೀ. ನಿಮಗೂ ಕೂಡ ಗಿಲ್ಲಿಯವರು ವಿನ್ ಆಗ್ಬೇಕಂದ್ರೆ ಗಿಲ್ಲಿ ಸೂಪರ್, ಗಿಲ್ಲಿ ಕಾಮಿಡಿ ಇಷ್ಟ ಅಂತ ಕಮೆಂಟ್ ಮಾಡಿ ಕಮೆಂಟ್ನಲ್ಲಿ ತಿಳಿಸಿ ನೋಡಿರಿ ನಿಮ್ಮ ಅಭಿಪ್ರಾಯವನ್ನು. ಆಮ್ಯಾಗ ಇಲ್ಲಿ ನೋಡಿರಿ, ಇದು ಎಷ್ಟಪ್ಪ ಅಂದ್ರೆ ಇಲ್ಲಿ ಐತೆ ನೋಡಿ. ಗಿಲ್ಲಿ ಕಾವ್ಯ ಅವರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ ನೋಡ್ರಿ. ಈಗ ಗಿಲ್ಲಿ ಕಾವ್ಯ ಅಂದರೆ ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದಾಗ ಗಿಲ್ಲಿಯನ್ನು ಮಾತ್ರ ಒಳಗೆ ಫಸ್ಟ್ ಒಳಗೆ ಸೇರಿಸಿಕೊಂಡಿದ್ದಾರೆ ನೋಡ್ರಿ. ಆಮ್ಯಾಗ ಗಿಲ್ಲಿ ಈಗ ಕ್ಯಾಪ್ಟನ್ ಆದಾಗ ಕಾವ್ಯರವರನ್ನ ಮಾತ್ರ ಒಳಗೆ ರೂಮ್ ಎಂಟ್ರಿಯನ್ನು ಕೊಡಿಸಿದ್ದಾರೆ ನೋಡ್ರಿ. ಅಂದರೆ ಅದಕ್ಕೆ ಏನು ಹೇಳ್ಬೋದಪ್ಪ ಅಂದ್ರೆ ಗಿಲ್ಲಿ ಕಾವ್ಯರವರ ಫ್ರೆಂಡ್ಶಿಪ್ ಎಷ್ಟು ಬಾಂಡ್ ಆಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ಇಲ್ಲಿ ಕಮೆಂಟ್ ಮಾಡಿ ಕಮೆಂಟ್ನಲ್ಲಿ ತಿಳಿಸ್ಯಾರ ನೋಡ್ರಿ. ಆಮ್ಯಾಗ ನೀವು ನೋಡ್ತಾ ಇರ್ಬೋದು ನೀವು ಇಲ್ಲಿ ಕೂಡ ಏನಾಗಿ ಗಿಲ್ಲಿ ಕಾವ್ಯ ಫೈನಲ್ಗೆ ಹೋಗಬಹುದಾ ಅಂತ ನಾನು ಕಮೆಂಟ್ ಇದನ್ನು ಒಂದು ಪೋ ಶಾರ್ಟ್ಸ್ ಹಾಕಿ ನೋಡ್ರಿ. ಅದಕ್ಕೂ ಕೂಡ vote for Gilli Kavya, Gilli winner, vote for Gilli Kavya, definitely Gilli winner, Kavya runner up ಆಗಬೇಕು ಪ್ಲೀಸ್ ಅಂತ ಕಮೆಂಟ್ ಮಾಡಿ ಕಮೆಂಟ್ನಲ್ಲಿ ತಿಳಿಸ್ಯಾರ ನೋಡ್ರಿ. ಆಮ್ಯಾಗ ಬೇರೆ ಬೇರೆ ರೀತಿಯಾದಂಥ ಕಮೆಂಟ್ನಲ್ಲಿ ತಿಳಿಸ್ಯಾರ ನೋಡ್ರಿ. ಆಮ್ಯಾಗ ಇಲ್ಲಿ ನೋಡ್ರಿ, ಇಲ್ಲಿ ರಾಶಿಕಾ ಮತ್ತು ಸೂರಜ್ ಹಾಗೂ ಗಿಲ್ಲಿ ಕಾವ್ಯರವರ ನಡುವೆ ಯಾರೋ ಸ್ನೇಹ ನಿಜವಾದಂತು ಕೇಳಿದಾಗ ಆಗಲೂ ಕೂಡ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತೇಳಿ ತಿಳಿಸ್ಯಾರ ನೋಡ್ರಿ. ಆಮ್ಯಾಗ ಗಿಲ್ಲಿ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲಾಗಿಲ್ಲ ನೋಡ್ರಿ. ಅಂದರೆ ಗಿಲ್ಲಿಯವರ ಒಂದು ಹವಾ ನಮ್ಮ ಕರ್ನಾಟಕದಾದ್ಯಂತ ಅಥವಾ ನಮ್ಮ ದೇಶದಾದ್ಯಂತ ಹರಡೈತಿ ಅಂತ ಅನ್ಬೋದು ನೋಡ್ರಿ. ಗಿಲ್ಲಿಯವರ ಬಗ್ಗೆ ಒಂದು ತೆಲುಗು ಸಾಂಗ್ ಕೂಡ ಬಂತು ನೋಡ್ರಿ, ಕನ್ನಡ ಸಾಂಗು ರಗಡ್ದ ನೋಡ್ರಿ. ನಿಮ್ಗೆ ಗಿಲ್ಲಿ ಅಂದ್ರೆ ಇಷ್ಟ ಆಗೈತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.